ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಸ್ನೇಹಿತರೆ ನೋಡಿ, ನಾನು ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ NWKRTCದು ಯಾವ ಥರ ಡಾಕ್ಯುಮೆಂಟ್ ವೆರಿಫಿಕೇಷನ್ ನಡೀತಿದೆ ಮತ್ತು ಅಪ್ಲಿಕೇಶನ್ ಕಳೆದು ಹೋಗಿರೋರು ಯಾವ ಥರ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೋಬೇಕು ಮತ್ತು ಕಾಲ್ ಲೆಟ್ರ್ ಯಾವ ಥರ ಡೌನ್ಲೋಡ್ ಮಾಡ್ಕೋಬೇಕು ಅಂತ ಹಾಕಿದ್ದೆ. ಬಟ್ ನಾನು ಅವಾಗ ಹೊರಗಡೆ ಇರೋದ್ರಿಂದ ಅದು ನೀಟಾಗಿ ಬರಲಿಲ್ಲ, ವಿಡಿಯೋ ಮೊಬೈಲಲ್ಲೇ ಮಾಡಿದೆ. ಸೊ ಅದಕ್ಕೆ ಇವಾಗ ನಿಮಗೆ ಕಂಪ್ಯೂಟ್ರಲ್ಲಿ ಅದು ಯಾವ ಥರ ನೀಟಾಗಿ ನೀವು ಡೌನ್ಲೋಡ್ ಮಾಡ್ಕೋಬೇಕು, ಯಾವ ವೆಬ್ಸೈಟ್ಗೆ ಹೋಗಬೇಕು, ಯಾವ್ಯಾವ ಥರ ಪ್ರೊಸೆಸ್ಸು ಅಂತ ತೋರಿಸ್ಕೊಡೋಕ್ಕೆ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ಇವಾಗ ನಾನು ಕಂಪ್ಯೂಟ್ರಲ್ಲಿ ಮಾಡಿಬಿಟ್ಟು ನಿಮ್ಗೆ ನೀಟಾಗಿ ತೋರಿಸ್ಕೊಡ್ತೀನಿ, ಓಕೆನಾ? ಸೊ ನೋಡಿ ಸ್ನೇಹಿತರೆ, ಈ ಥರ ನೀವು ಗೂಗಲ್ ಸರ್ಚಿಗೆ ಹೋಗಿ, ಗೂಗಲ್ ಸರ್ಚಲ್ಲಿ ನೀವು ಮೊಬೈಲಲ್ಲೂ ಮಾಡ್ಕೋಬೋದು. ನೀವು ಗೂಗಲ್ ಸರ್ಚಲ್ಲಿ NWKRTC ಅಂತ ಹೊಡಿಬೇಕು, ಓಕೆನಾ? NWKRTC ಅಂತ ಹೊಡೆದು ಸರ್ಚ್ ಕೊಡಿ. ಸರ್ಚ್ ಕೊಟ್ಟಿದ ಮೇಲೆ ನೋಡಿ, ಇಲ್ಲಿ ಫಸ್ಟಿಗೆ ಬರುತ್ತೆ, ಎರಡು ವೆಬ್ಸೈಟ್ ಬರುತ್ತೆ. NWKRTCದು ಎರಡು ವೆಬ್ಸೈಟ್ ಇದೆ. ಒಂದು ಕನ್ನಡದಲ್ಲಿ ಇರುತ್ತೆ, ಒಂದು ಕನ್ನಡ ಇರುತ್ತೆ, ಒಂದು ಇಂಗ್ಲೀಷ್ ಇರುತ್ತೆ. ಸೊ ನಿಮ್ಗೆ ಯಾವ ಲ್ಯಾಂಗ್ವೇಜ್ ಬೇಕೋ ಅದ್ರ ಮೇಲೆ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಇವಾಗ ನಾನು ಕನ್ನಡ ಲ್ಯಾಂಗ್ವೇಜ್ ಮೇಲೆ ಸೆಲೆಕ್ಟ್ ಮಾಡಿಕೊಂಡು ನಿಮ್ಗೆ ಯಾವ ಥರ ಅಂತ ತೋರಿಸ್ಕೊಡ್ತೀನಿ ನೋಡಿ. ಸೊ ನೋಡಿ, NW ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಇದೆಯಲ್ಲ, ಇವಾಗ ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಕ್ಲಿಕ್ ಮಾಡಿದ ತಕ್ಷಣ ನೋಡಿ, ಈ ಥರ ವೆಬ್ಸೈಟ್ ಓಪನ್ ಆಗುತ್ತೆ NWKRTC, ಓಕೆನಾ? ಈ ಥರ ವೆಬ್ಸೈಟ್ ಓಪನ್ ಆದಮೇಲೆ ಇಲ್ಲಿ ನೇಮಕಾತಿ ಅಂತ ಇರುತ್ತೆ ನೋಡಿ, ಇಲ್ಲಿದೆ ನೋಡಿ ನೇಮಕಾತಿ. ಈ ನೇಮಕಾತಿ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಈ ಥರ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಫುಲ್ಲು ಡೀಟೇಲ್ಸ್ ಆಗಿರುತ್ತೆ ನೋಡಿ. ಜಾಹೀರಾತು ಸಂಖ್ಯೆ 2001/2019ರ ಅನ್ವಯ ಚಾಲಕ, ಚಾಲಕ ಕಮ್ ನಿರ್ವಾಹಕ ಹುದ್ದೆಗಳ ಮೂಲ ದಾಖಲೆ ಪರಿಶೀಲನೆ ಮಾಹಿತಿ. ಮೂಲ ದಾಖಲಾತಿ ಪರಿಶೀಲನೆ ಮಾಹಿತಿ ಅಂದರೆ ನೀವು ಎಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ನಡೀತಿದೆ, ಸೊ ಅದರದ್ದೆಲ್ಲ ಡೀಟೇಲ್ಸ್ ಇರುತ್ತೆ. ನೀವು ಏನೇನು ತೊಗೊಂಡೋಗ್ಬೇಕು ಅದ್ರ ಬಗ್ಗೆ ಡೀಟೇಲ್ಸ್ ಇರುತ್ತೆ. ಸೊ ಅದು ಬೇಕು ಅಂತಂದರೆ ನಿಮಗೆ ಇದ್ರ ಮೇಲೆ ಕ್ಲಿಕ್ ಮಾಡ್ಬೋದು, ಓಕೆನಾ? ಇಲ್ಲ ನಾವು ಅದ್ರ ಬಗ್ಗೆ ಎಲ್ಲ ಗೊತ್ತಾಗಿದೆ ನಮಗೆ, ಅರ್ಜಿ ಹಾಗೂ ಕರೆಪತ್ರ ಡೌನ್ಲೋಡ್ ಮಾಡ್ಕೋಬೇಕು ನಾವು ಅಷ್ಟೇ ಅಂದರೆ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಮತ್ತು ದಾಖಲಾತಿ ಇವಾಗ ಏನು ಎಷ್ಟು ಜನಕ್ಕೆ ಬಿಟ್ಟಿದ್ದಾರೆ ಟೋಟಲಾಗಿ 8ನೇ ತಾರೀಕಿಂದ 17ನೇ ತಾರೀಕುವರೆಗೂ ದಾಖಲಾತಿ ಪರಿಶೀಲನಾ ವೇಳಾಪಟ್ಟಿ ನೋಡಬೇಕಂದ್ರೆ ನೀವು ಇದು ಮೂರನೇ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಇವಾಗ ಮೂರು ನೀವು ಏನೇನು ಇರುತ್ತೆ ಅದರ ಡೀಟೇಲ್ಸು ಅಂತ ಇವಾಗ ತೋರಿಸ್ತೀನಿ ನೋಡಿ. ಫಸ್ಟಿಂದ ನೋಡ್ಕೊಂಬರೋಣ. ಜಾಹೀರಾತು ಸಂಖ್ಯೆ 1/2019ರ ಅನ್ವಯ ಚಾಲಕ, ಚಾಲಕ ಕಮ್ ನಿರ್ವಾಹಕ ಹುದ್ದೆಗಳ ಮೂಲ ದಾಖಲೆ ಪರಿಶೀಲನೆ ಮಾಹಿತಿ, ಇದ್ರ ಮೇಲೆ ಕ್ಲಿಕ್ ಮಾಡೋಣ, ಏನಿದೆ ಅಂತ ನೋಡೋಣ ಬನ್ನಿ. ಸೊ ನೋಡಿ, ಇದರಲ್ಲಿ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಥರ PDF open ಆಗುತ್ತೆ. ನೀವು ಮೊಬೈಲಲ್ಲೂ ಮಾಡ್ಕೋಬೋದು, ನಿಮ್ಮ ಮೊಬೈಲಲ್ಲೂ ಇದೇ ಥರ ತೋರಿಸುತ್ತೆ. ನಾವು ಇವಾಗ ಕಂಪ್ಯೂಟ್ರಲ್ಲಿ ಮಾಡಿ ತೋರಿಸ್ತಿದ್ದೀನಿ. ಜಾಹೀರಾತು ಸಂಖ್ಯೆ 2019ರ ಅನ್ವಯ ಚಾಲಕ, ಚಾಲಕ ಕಮ್ ನಿರ್ವಾಹಕ ಪರಿಶಿಷ್ಟ ಜಾತಿ ಹಿಂಬಾಕಿ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳ ಮೂಲ ದಾಖಲೆ ದೈಹಿಕ ಅರ್ಹತೆ ಪರಿಶೀಲನೆಯನ್ನು ದಿನಾಂಕ 7/3/2024ರಿಂದ ಪ್ರಾದೇಶಿಕ ತರಬೇತಿ ಕೇಂದ್ರ, ಗೋಕುಲ ರಸ್ತೆ, ಹುಬ್ಬಳ್ಳಿಯಲ್ಲಿ ಪ್ರಾರಂಭಿಸಲು ಯೋಜಿಸಲಾಗಿದೆ. ಈ ಥರ ಡೀಟೇಲ್ಸ್ ಇರುತ್ತೆ. ಇದು ನೀವು ಮೊಬೈಲಲ್ಲಿ ಡೌನ್ಲೋಡ್ ಮಾಡಿಕೊಂಡು ನೋಡ್ಕೋಬೋದು ಏನೇನು ಡೀಟೇಲ್ಸ್ ಇದೆ ಅಂತ. ಇವಾಗ ನಾನು ಅದನ್ನೆಲ್ಲ ಓದ್ಕೊಂತ ಕೂತ್ಕೊಂಡ್ರೆ ವಿಡಿಯೋ ತುಂಬ ಲಾಂಗ್ ಆಗುತ್ತೆ. ಸೊ ಓಕೆನಾ, ಈ ಥರ ಬರುತ್ತೆ ನಿಮಗೆ. ಹಾಂ, ಇವಾಗ ಈ ಥರ ಬಂತಲ್ವ, ನೆಕ್ಸ್ಟ್ ಇನ್ನೊಂದ್ರ ಮೇಲೆ ಕ್ಲಿಕ್ ಮಾಡೋಣ.
ಏನು ಬಂತು ನೋಡಿ ಇಲ್ಲಿ, ಅರ್ಜಿ ಹಾಗೂ ಕರೆಪತ್ರ ಡೌನ್ಲೋಡ್, ಅರ್ಜಿ ಹಾಗೂ ಕರೆಪತ್ರ ಡೌನ್ಲೋಡ್ ಮಾಡೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಸುಮಾರು ಜನರದ್ದು ಏನಪ್ಪ ಪ್ರಾಬ್ಲಮ್ಮು ಅಂತಂದರೆ, ಸರ್ ನಾವು ಅರ್ಜಿ ಹಾಕಿರೋ ಅಪ್ಲಿಕೇಶನ್ ಕಳೆದೋಗಿದೆ, ಏನು ಮಾಡ್ಬೇಕು ಸರ್, ಹೆಂಗೆ ನಾವು ಡೌನ್ಲೋಡ್ ಮಾಡ್ಕೋಬೇಕು ಅಂತ ಸುಮಾರು ಜನ ಕೇಳ್ತಿದ್ರು. ಸೊ ಅವ್ರಿಗೆ ಈ ವಿಡಿಯೋ ನೋಡಿದ್ರೆ ಕ್ಲೀನಾಗಿ ಅರ್ಥ ಆಗುತ್ತೆ, ನಿಮ್ಮ ಅಪ್ಲಿಕೇಶನ್ ಕಳೆದೋಗಿದ್ರೆ ಯಾವ ಥರ ನೀವು ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೋಬೇಕು ಅಂತ, ಓಕೆನಾ? ಸೊ ಕೆಲವೊಬ್ಬರು ಮೊಬೈಲ್ ನಂಬರು ಚೇಂಜ್ ಆಗಿದೆ ಸರ್, ನಮ್ಮದು ಅಪ್ಲಿಕೇಶನ್ನು ಕಳೆದೋಗಿದೆ ಅಂತಲೂ ಕಮೆಂಟ್ಸ್ ಹಾಕ್ತಿದ್ರಿ. ಸೊ ಆ ಥರ ಆಗಿದ್ದರೆ ಏನೂ ಮಾಡೋಕ್ಕಾಗಲ್ಲ. ನಿಮ್ದು ಅಟ್ಲೀಸ್ಟ್ ಅಪ್ಲಿಕೇಶನ್ ನಂಬರ್ ಆದರೂ ನಿಮಗೆ ನೆನಪಿರ್ಬೇಕು. ಅಪ್ಲಿಕೇಶನ್ ನಂಬರ್ ಆದರೂ ನೆನಪಿದ್ರೆ, ಸೊ ನೋಡಿ ಇಲ್ಲಿ ಮೂರನೇ ಆಪ್ಷನ್ ಏನಿದೆಯಲ್ಲ ಈ ಥರ, ಇದರಲ್ಲಿ ಹೋಗ್ಬಿಟ್ಟು ನೀವು ಪದೇ ಪದೇ ನೀವು ಅಪ್ಲಿಕೇಶನ್ ನಂಬರ್ ಗೊತ್ತಿದ್ದರೆ ನೀವು ಚೆಕ್ ಮಾಡ್ಕೋಬೋದು. ಇದರಲ್ಲೇ ಅಂತಲ್ಲ, ನೀವು ಅರ್ಜಿಗೆ ಕರೆಪತ್ರ ಡೌನ್ಲೋಡಲ್ಲಿ ಹೋದರೂ ನಿಮ್ಮ ಅರ್ಜಿನ ಅಪ್ಲಿಕೇಶನ್ ನಂಬರ್ ಆದರೂ ಗೊತ್ತಿದ್ದರೆ application number date of birth ಆದರೆ ನಿಮ್ಗೆ ಅಲ್ಲೇ ಡೌನ್ಲೋಡ್ ಆಗಿಬಿಡುತ್ತೆ ಎರಡು. ಬಟ್ ಅಪ್ಲಿಕೇಶನ್ನು ಕಳೆದೋಗಿದೆ, ಮೊಬೈಲ್ ನಂಬರು ಕಳೆದೋಗಿದೆ ಅಂತಂದರೆ ಏನೂ ಮಾಡೋಕ್ಕಾಗಲ್ಲ. ಸೊ ನೋಡಿ ಇವಾಗ ನೋಡ್ಕೊಂಬರೋಣ, ಇವಾಗ ಅರ್ಜಿ ಯಾವ ಥರ ನಾವು ಕರೆಪತ್ರ ಯಾವ ಥರ ಡೌನ್ಲೋಡ್ ಮಾಡ್ಕೋಬೇಕು ಮತ್ತು ಕಳೆದೋಗಿರೋ ಅಪ್ಲಿಕೇಶನ್ ಯಾವ ಥರ ಡೌನ್ಲೋಡ್ ಮಾಡ್ಕೋಬೇಕು ಅಂತ ತೋರಿಸ್ಕೊಡ್ತೀನಿ. ಸೊ ನೋಡಿ ಎರಡನೇ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಥರ ಬರುತ್ತೆ ಸ್ನೇಹಿತರೆ. ಈ ಥರದಲ್ಲಿ ನೋಡಿ ಜಾಹೀರಾತು, ನಮೂನೆಗಳು, ಚಾಲನಾ ವೃತ್ತಿ ಪರೀಕ್ಷೆಯ ಮಾರ್ಗದರ್ಶಿ, ಓಕೆನಾ? ಮತ್ತು ಅರ್ಜಿ ಇಲ್ಲಿದೆ ನೋಡಿ, ಕರೆಪತ್ರ ಅರ್ಜಿ ಮುದ್ರಿಸಿಕೊಳ್ಳಲು ಇಲ್ಲಿ ಕ್ಲಿಕ್ ಮಾಡಿ ಅಂತ. ಈ ಮೂರನೇದ್ರ ಮೇಲೆ ನೀವೆಲ್ಲರ ಕ್ಲಿಕ್ ಮಾಡ್ಬೋದು. ಇದ್ರ ಮೇಲೆ ಮೂರನೇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸೀದಾ ಅದು ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ನೋಡಿ ಇಲ್ಲೇನು ಕೊಟ್ಟಿದ್ದಾರಲ್ಲ, ನೋಂದಣಿ ಸಂಖ್ಯೆ, ಹುಟ್ಟಿದ ದಿನಾಂಕ, ಇವೆರಡು ಹಾಕಿದ್ರೆ ಸಾಕು, ಓಪನ್ ಆಗುತ್ತೆ. ಇವಾಗ ನಾನು ಹಾಕಿ ತೋರಿಸ್ತೀನಿ ನೋಡಿ. ಸೊ ನೋಡಿ ಸ್ನೇಹಿತರೆ, ಈ ಥರ ನಿಮ್ಮದು ಅಪ್ಲಿಕೇಶನ್ ನಂಬರ್ ಹಾಕ್ಬೇಕು ಫಸ್ಟಿಗೆ. ನೋಂದಣಿ ಸಂಖ್ಯೆ NW ಅನ್ನೋದು ಕ್ಯಾಪ್ಸಲ್ಲಲ್ಲೇ ಇರಬೇಕು, ಸ್ಮಾಲಲ್ಲಿ ಹಾಕ್ಬೇಡಿ, ಬಿಗ್ ಲೆಟ್ರಲ್ಲೇ ಇರಬೇಕು NW. ಮತ್ತು ನಿಮ್ಮದು ಅಪ್ಲಿಕೇಶನ್ ನಂಬರು ಈ ಥರ ಹಾಕಿ ಕೆಳಗಡೆ ನಿಮ್ಮದು ಡೇಟ್ ಆಫ್ ಬರ್ತು, ಕೆಳಗಡೆ ಡೇಟ್ ಆಫ್ ಬರ್ತ್ ಇಷ್ಟೆರಡು ಹಾಕಿಬಿಟ್ಟು ಲಾಗಿನ್ ಕೊಡಬೇಕು ಇಲ್ಲಿ. ಇದು ನಮ್ಮ ಸ್ನೇಹಿತರದು, ಮೊನ್ನೆ ಅವ್ರದ್ದೇನೋ ಸಮಸ್ಯೆ ಆಗಿತ್ತು ಅಂತ ಇಸ್ಕೊಂಡೆ, ಆಮೇಲೆ ಚೆಕ್ ಮಾಡಿದೆ, ಓಪನ್ ಆಯಿತು. ಸೊ ಅವ್ರದ್ದೇ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಸೊ ಈ ಥರ ಓಪನ್ ಆದಮೇಲೆ ನೋಡಿ ಈ ಥರ ಬರುತ್ತೆ. ಅಭ್ಯರ್ಥಿ ಹೆಸರು, ಹುಟ್ಟಿದ ದಿನಾಂಕ, ಯಾವ ಹುದ್ದೆಗೆ ನೀವು ಅಪ್ಲಿಕೇಶನ್ ಹಾಕಿದಾರ, ಯಾವ ವರ್ಗ ನಿಮ್ಮದು ಅದು ತೋರಿಸುತ್ತೆ. ಸೊ ಇಲ್ಲಿ ಕೆಳಗಡೆ ಏನಿರುತ್ತಲ್ಲ, ಸೊ ನೋಡಿ application PDF, download application ಮತ್ತು ಡೌನ್ಲೋಡ್ ಕಾಲ್ ಲೆಟ್ರು. ಅಪ್ಲಿಕೇಶನ್ ಕಳೆದೋಗಿದೆ ಅಂತ ಸುಮಾರು ಜನ ಹೇಳ್ತಿದ್ರಲ್ಲ, ಸೊ ಅಂಥವ್ರು ನೋಡಿ ಅಪ್ಲಿಕೇಶನ್ನು ಕಳೆದೋಗಿದ್ರೆ ಈ ಥರ application number, date of birth ಹಾಕ್ಬಿಟ್ಟು ಇಲ್ಲಿ ಬಂದರೆ ನೋಡಿ ಇಲ್ಲಿ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಕೋಬೋದು. ನೋಡಿ ಈ ಥರ ಬರುತ್ತೆ ನಿಮ್ಮ ಅಪ್ಲಿಕೇಶನ್. ಅಪ್ಲಿಕೇಶನ್ ಕಳೆದೋದವ್ರು ನೋಡಿ ನೀವು ಎಷ್ಟು ಇದು ಕಳೆದೋಗಿರುತ್ತಲ್ಲ, ಸೊ ಕಳೆದೋಗಿರೋದು ಈ ಥರ ನಿಮಗೆ ಡೌನ್ಲೋಡ್ ಮಾಡ್ಕೋಬೋದು. ನೀವು ಡೌನ್ಲೋಡ್ ಮಾಡಿಕೊಂಡು ಪ್ರಿಂಟ್ ತೊಗೊಂಡು ಹೋಗಬೇಕು, ಓಕೆನಾ? ಸೊ ಇವಾಗ ಅಪ್ಲಿಕೇಶನ್ ಕಳೆದೋದವರು ಯಾವ ಥರ ಡೌನ್ಲೋಡ್ ಮಾಡ್ಕೋಬೇಕು ಅಂತ ಗೊತ್ತಾಯ್ತಲ್ವಾ? ಸೊ ಮತ್ತೆ ಇವಾಗ ನೋಡೋಣ ಕರೆ ಪತ್ರ ಯಾವ ಥರ ಡೌನ್ಲೋಡ್ ಮಾಡ್ಕೋಬೇಕು ಅದನ್ನು ತೋರಿಸ್ತೀನಿ ಬನ್ನಿ. ಸೊ ನೋಡಿ ಇಲ್ಲಿ ನೋಡಿ, ಆವಾಗಲೇ ನೀವು ಏನು ಇಲ್ಲಿ ಪಕ್ಕದಲ್ಲಿ ಅಪ್ಲಿಕೇಶನ್ PDF ಇದೆಯಲ್ಲ, ಅದ್ರ ಪಕ್ಕದಲ್ಲೇ ನೋಡಿ ಕಾಲ್ ಲೆಟರ್ ತೋರಿಸ್ತಾ ಇರುತ್ತೆ. ಸೊ ನಿಮ್ದು ಏನಾದರೂ ಲಿಸ್ಟಲ್ಲಿ ಹೆಸರು ಬಂದಿದ್ದರೆ ನೀವು ಕಾಲ್ ಲೆಟರ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಕಾಲ್ ಲೆಟ್ರು ಕೂಡ ನಿಮ್ಮ ಮೊಬೈಲ್ಗೆ ಡೌನ್ಲೋಡ್ ಆಗುತ್ತೆ PDF. So ಅದನ್ನು ನೀವು ಎಲ್ಲಾದರೂ ಪ್ರಿಂಟ್ ತೊಗೋಬೋದು. ನೋಡಿ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಥರ ನಿಮ್ಮದು ಕರೆ ಪತ್ರ ಈ ಥರ ಬರುತ್ತೆ. ನಿಮ್ಮದು ನೋಂದಣಿ ಸಂಖ್ಯೆ, ಡೀಟೇಲ್ಸು, ಉಲ್ಲೇಖ ಜಾಹೀರಾತು ಸಂಖ್ಯೆ, ದಿನಾಂಕ, ನೋಡಿ ಇಷ್ಟು ಡೀಟೇಲ್ ಎಲ್ಲ ಬರುತ್ತೆ ನಿಮ್ಮದು. ಯಾವ ಡೇಟಿಗೆ ಕರೆದಿದ್ದಾರೆ, ನಿಮ್ಮ ಮೊಬೈಲ್ ನಂಬರು, ಜನ್ಮ ದಿನಾಂಕ, ಯಾವ ಅಪ್ಲಿಕೇಶನ್ ಯಾವ ಇದಕ್ಕೆ ಹಾಕಿದ್ದಾರೆ ಡ್ರೈವರ್ಗೆ ಅದು ಬರುತ್ತೆ.
ನೋಡಿ, ಇಲ್ಲಿ ಇದೆಲ್ಲ ಪರಿಶೀಲನಾ ದಿನಾಂಕ, ಯಾವ ಡೇಟಿಗೆ ನಿಮ್ಗೆ ಕೊಟ್ಟಿದ್ದಾರೆ, ಸಮಯ, ಯಾವ ಟೈಮಿಗೆ ಹೋಗ್ಬೇಕು ನೀವು, ಪರಿಶೀಲನಾ ಸ್ಥಳ, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಪ್ರಾದೇಶಿಕ ತರಬೇತಿ ಕೇಂದ್ರ, ಗೋಕುಲ್ ರಸ್ತೆ, ಹುಬ್ಬಳ್ಳಿ. ಈ ಅಡ್ರೆಸ್ಗೆ ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ ಹೋಗಬೇಕಾಗುತ್ತೆ, ಓಕೆನಾ? ಮತ್ತು ಹಾಜರುಪಡಿಸಬೇಕಾದ ಮೂಲ ದಾಖಲೆ ಪತ್ರಗಳು, ಅರ್ಜಿ ಶುಲ್ಕವನ್ನು ಪಾವತಿ ಮಾಡಿರುವ ಕುರಿತು ಪೋಸ್ಟ್ ಆಫೀಸ್ ದೃಢೀಕರಣ ಚಲನ್ ಪತ್ರ. ಇದು ಇಲ್ಲ ಅಂತಂದ್ರೂ ನಡೆಯುತ್ತೆ ಅಂತ ಹೇಳಿದ್ದಾರೆ, ಏನು ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ. ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಿದಾಗ ಮುದ್ರಿಸಿಕೊಂಡ ಅರ್ಜಿ, ಇವಾಗೇನು ಆಗಲೇ ತೋರಿಸಿದ್ನಲ್ಲ ಅದು. ಜನ್ಮ ದಿನಾಂಕ ದೃಢೀಕರಣ ಕುರಿತು SSLC ಅಂಕಪಟ್ಟಿ, ವರ್ಗಾವಣಾ ಪ್ರಮಾಣ ಪತ್ರ, ಕ್ಯುಮುಲೇಷನ್ ರೆಕಾರ್ಡ್, ಅಭ್ಯರ್ಥಿಯ ಆಧಾರ್ ಕಾರ್ಡ್. ಆಧಾರ್ ಕಾರ್ಡ್ ಅಂತೂ ತೊಗೊಂಡು ಹೋಗಲೇಬೇಕು ನೀವು. SSLC ತಸ್ಮಾನ ವಿದ್ಯಾರ್ಥಿಯಲ್ಲಿ ತೇರ್ಗಡೆಯಾದ ಹೊಂದಿದ್ದ ಕುರಿತು ಅಂಕಪಟ್ಟಿ. ಇದೆಲ್ಲ ಡೀಟೇಲ್ಸ್ ನೋಡಿ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ, ನಿಮ್ಮ ಮೊಬೈಲ್ಗೆ ಗೊತ್ತಾಗುತ್ತೆ. ಈಗ ನಾನು ವಿಡಿಯೋದಲ್ಲಿ ಹೇಳ್ತಾ ಕೂತ್ಕೊಂಡ್ರೆ ವಿಡಿಯೋ ತುಂಬ ಲಾಂಗ್ ಆಗುತ್ತೆ, ಓಕೆನಾ? ಇವಾಗ ಇಷ್ಟ ಆಯ್ತಲ್ಲ ಸ್ನೇಹಿತರೆ. ಇವಾಗ ನೋಡಿ, ಇದು ಮೂರನೇ ನೋಡ್ಕೊಂಬರೋಣ. ಇದು ಟೋಟಲ್ ಆಗಿ ಅಪ್ಲಿಕೇಶನ್ 1100 ಜನಕ್ಕೆ ಬಿಟ್ಟಿದ್ದಾರಲ್ಲ. So serial number, per day ಎಷ್ಟು ಜನಕ್ಕೆ ಯಾವ ಟೈಮಿಗೆ ತಗೋತಿದ್ದಾರೆ, ಒಂದೊಂದು ದಿನಕ್ಕೆ ಎಷ್ಟು ಜನಕ್ಕೆ ತಗೋತಿದ್ದಾರೆ ಅನ್ನೋದ್ರದ್ದು. ಈ ಮೂರನೇದು ಸೀರಿಯಲ್ ನಂಬರ್ ಏನಿದೆಯಲ್ಲ, 8/4/2024ರಿಂದ 17/4/2024ರವರೆಗಿನ ದಾಖಲಾತಿ ಪರಿಶೀಲನಾ ವೇಳಾಪಟ್ಟಿ. ಇದು ವೇಳಾಪಟ್ಟಿ ನೋಡ್ಕೊಂಬರೋಣ ಬನ್ನಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ, ಈ ಥರ ಇದು ನಿಮಗೆ ಓಪನ್ ಆಗುತ್ತೆ. ನೀವು ಮೊಬೈಲಲ್ಲಿ ಮಾಡಿದ್ರೆ ಮೊಬೈಲಲ್ಲಿ ಓಪನ್ ಆಗುತ್ತೆ, ಇಲ್ಲ ನೀವು ಕಂಪ್ಯೂಟ್ರ್ ಇದ್ದರೆ ಮನೆಯಲ್ಲಿ ಈ ಥರ ನೀವು ಕಂಪ್ಯೂಟ್ರಲ್ಲೂ ಮಾಡ್ಕೋಬೋದು. ಇದೇನು ನಾನು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ, ಇದ್ರ ವೆಬ್ಸೈಟ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅದ್ರ ಮೇಲೆ ಕ್ಲಿಕ್ ಮಾಡೋ ಮುಖಾಂತರ ನೀವು ನಿಮ್ಮ ಮೊಬೈಲಲ್ಲೇ ಮಾಡ್ಕೋಬೋದು. ನಾನು ಮೊನ್ನೆ ವಿಡಿಯೋ ಮಾಡಿದ್ನಲ್ಲ, ಸ್ವಲ್ಪ ಕ್ಲಿಯರಾಗಿ ಆಗಲಿಲ್ಲ, ಹೊರಗಡೆ ಇದ್ದೆ. ಸೊ ಅದಕ್ಕೆ ಇವಾಗ ಡೀಟೇಲಾಗಿ ವಿಡಿಯೋ ಮಾಡಿ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ ನೋಡಿ. 8ನೇ ತಾರೀಕು ನೋಡಿ, 8/4/2024, ಅಪ್ಲಿಕೇಶನ್ ನಂಬರು ಇಲ್ಲಿ ನೋಡ್ತಾ ಇದ್ರಲ್ಲ. ಸೊ ನೋಡಿ, ಅಪ್ಲಿಕೇಶನ್ ನಂಬರ್ ಇದು. ಅಪ್ಲಿಕೇಶನ್ ನಂಬರು 400006ಇಂದ 400664. ಅಂದರೆ ಒಂದು ದಿನಕ್ಕೆ 100 ಜನಕ್ಕೆ ತೊಗೊಂಡಿದ್ದಾರೆ. ಟೈಮಿಂಗು 8:30ಕ್ಕೆ ನೀವು ಹೋಗಬೇಕಲ್ಲಿ ಗೋಕುಲ್ ರಸ್ತೆಗೆ, ಓಕೆನಾ? 9ನೇ ತಾರೀಕಿಲ್ಲ, 10ನೇ ತಾರೀಕು ತೊಗೊಂಡಿದ್ದಾರೆ ನೋಡಿ. 10ನೇ ತಾರೀಕು ಅಷ್ಟೇ 100 ಜನಕ್ಕೆ ತೊಗೊಂಡಿದ್ದಾರೆ, 8:30ಗೆ ಇರಬೇಕು. ಮತ್ತು 11ನೇ ತಾರೀಕಿಲ್ಲ, 12ನೇ ತಾರೀಕು ನೋಡಿ, 12ನೇ ತಾರೀಕು ಮತ್ತೆ 100 ಜನಕ್ಕೆ ತೊಗೊಂಡಿದ್ದಾರೆ, ಓಕೆನಾ? 13ನೇ ತಾರೀಕು 3 ಜನಕ್ಕೆ ತೊಗೊಂಡಿದ್ದಾರೆ. 14ನೇ ತಾರೀಕು 300 ಜನಕ್ಕೆ ತೊಗೊಂಡಿದ್ದಾರೆ. ಇಲ್ಲ, 14, ಹಾಂ, 14ನೇ ತಾರೀಕು 100 ಜನಕ್ಕೆ. ನೋಡಿ, ಇಲ್ಲಿ 15ನೇ ತಾರೀಕಿಂದ 200 ಮೆಂಬರ್ಸಿಗೆ ತೊಗೊಂಡಿದ್ದಾರೆ. ಟೈಮಿಂಗ್ಸ್ ಏನು, ಸೀರಿಯಲ್ ನಂಬರ್ ಏನು ಇಲ್ಲಿದೆ ನೋಡಿ. ಇದು serial number, application serial number ಎಷ್ಟು, 100 ಜನಕ್ಕೆ 8:30ಕ್ಕೆ ತೊಗೊಂಡಿದ್ದಾರೆ. ಮತ್ತು 100 ಜನಕ್ಕೆ 2 ಗಂಟೆ ನಂತರ, 2 ಗಂಟೆ ಮೇಲೆ ತೊಗೊಂಡಿದ್ದಾರೆ. ಸೊ 16ನೇ ತಾರೀಕು ಅದೇ ಥರ ತೊಗೊಂಡಿದ್ದಾರೆ, 100 100 200 ಜನಕ್ಕೆ. 17ನೇ ತಾರೀಕು ಅಷ್ಟೇ, 17ನೇ ತಾರೀಕು 200 ಮೆಂಬರ್ಸ್ ತೊಗೊಂಡಿದ್ದಾರೆ. ಸೊ ಟೋಟಲಾಗಿ ನೋಡಿದ್ರೆ ನೋಡಿ, ಟೋಟಲಾಗಿ 8 ದಿನಕ್ಕೆ 1100 ಜನಕ್ಕೆ ತೊಗೊಂಡಿದ್ದಾರೆ. ಸೊ ನೋಡಿ, ಇಲ್ಲೂ ಇದೆ ದಿನಾಂಕ.
8/4/2024ರ ನಂತರದ ದೈಹಿಕ ಅರ್ಹತೆ ಮೂಲ ದಾಖಲೆ ಪರಿಶೀಲನೆ ವೇಳಾಪಟ್ಟಿಯನ್ನು ನಂತರದಲ್ಲಿ ತಿಳಿಸಲಾಗುವುದು. ಅಂದರೆ 18, 17ನೇ ತಾರೀಕುವರೆಗೂ ತೊಗೊಂಡಿದ್ದಾರಲ್ಲ, 18ನೇ ತಾರೀಕುದು ನೆಕ್ಸ್ಟು ಮತ್ತೆ ಈ ಥರ ಲಿಸ್ಟ್ ಬಿಡ್ತಾರೆ. ಈ ಥರ ಲಿಸ್ಟ್ ಬಿಟ್ಟಾಗ ಆವಾಗ ಎಷ್ಟು ಜನಕ್ಕೆ ತೊಗೋತಾರೆ ಅಂತ ಡೀಟೇಲ್ಸ್ ಇರುತ್ತೆ. ಸೊ ನಮಗೆ NWKRTC CPM Prakash sir ಹೇಳಿರೋ ಮಾಹಿತಿ ಪ್ರಕಾರ ಒಂದು ದಿನಕ್ಕೆ 800 ಜನಕ್ಕೆ ತಗೊಳ್ಳುವಂಥ ವ್ಯವಸ್ಥೆ ನಾವು ಮಾಡ್ಕೋತಿದ್ದೀವಿ ಅಂತ ಹೇಳಿದ್ದಾರೆ. ಯಾಕಂದರೆ 60,000 ಜನ ಅಪ್ಲಿಕೇಶನ್ ಹಾಕಿದಾರಲ್ಲ ಸ್ನೇಹಿತರೆ, 60,000 ಜನಕ್ಕೆ ಇವರೆಲ್ಲ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ಕೋಬೇಕಂದ್ರೆ ಸುಮಾರು ಒಂದು 3-4 ತಿಂಗಳಾಗುತ್ತೆ. ಆದಷ್ಟು ಬೇಗ ಮುಗಿಸ್ಬೇಕು ನಾವು ಈ ಪ್ರೊಸೆಸ್ಸು ಅಂತ ಒಂದು ದಿನಕ್ಕೆ 800 ಜನಕ್ಕೂ ನಾವು ತಗೊಳ್ಳುವಂಥ ವ್ಯವಸ್ಥೆ ಮಾಡ್ಕೋತಿದ್ದೀವಿ ಅಂತ ಹೇಳಿದ್ದಾರೆ. ಸೊ ನೋಡೋಣ, ಮುಂದಿನ ದಿನಗಳಲ್ಲಿ ನೀವು 18ನೇ ತಾರೀಕು ಇದೆಯಲ್ಲ, 18ನೇ ತಾರೀಕು ಆದಮೇಲೂ ಕೂಡ ಮತ್ತೆ ಏನಾದರೂ ಈ ಥರ ಲಿಸ್ಟ್ ಬಿಟ್ಟರೆ ಮತ್ತೆ ಯಾವಾಗಲೂ ಕೂಡ ವಿಡಿಯೋ ಮಾಡಿ ತಿಳಿಸ್ತೀನಂತೆ. ಸೊ ಸ್ನೇಹಿತರೆ, ಇದ್ರ ವೆಬ್ಸೈಟ್ ಲಿಂಕು ಮತ್ತು ನಮ್ಮ ಫೇಸ್ಬುಕ್ ಲಿಂಕು ಎರಡೂ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಮತ್ತು ಇವಾಗ ಏನು ತೋರಿಸ್ದೆ ನೋಡಿ, ಇದ್ರ PDF link ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಎಲ್ಲ ಲಿಂಕು ನಮ್ಮ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನಿಮಗೆ ವೆಬ್ಸೈಟ್ಗೆ ಹೋಗಿ ಲಿಂಕ್ನ, ನೀವು ವೆಬ್ಸೈಟ್ಗೆ ಹೋಗಿ ಈ ಥರ ಡೀಟೇಲಾಗಿ ನಿಮಗೆ ಮಾಡ್ಕೊಳ್ಳೋಕೆ ಗೊತ್ತಾಗ್ತಿಲ್ಲ ಅಂದರೆ, ಸೊ ಅಂಥವ್ರಿಗೆ ನಾನು ಇದು ಇವಾಗ ಏನು ತೋರಿಸ್ತಿದ್ದೀನಿ ನೋಡಿ ನೋಟಿಫಿಕೇಷನ್, ಇದ್ರ ಬಗ್ಗೆ ಇದ್ರದ್ದು ಲಿಂಕು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಅದನ್ನು ಡೈರೆಕ್ಟಾಗಿ ನೀವು ಮೊಬೈಲಲ್ಲಿ ಡೌನ್ಲೋಡ್ ಮಾಡ್ಕೋಬೋದು. ಮತ್ತು ನಮ್ಮ ಫೇಸ್ಬುಕ್ ಪೇಜು ಕೂಡ ಲಿಂಕ್ ಕೊಟ್ಟಿರ್ತೀನಿ. ನಮ್ಮ ಫೇಸ್ಬುಕ್ ಪೇಜ್ ಯಾರು ಫಾಲೋ ಮಾಡ್ಕೊಂಡಿಲ್ಲ, ನಮ್ಮ ಫೇಸ್ಬುಕ್ ಪೇಜ್ ಕೂಡ ಫಾಲೋ ಮಾಡ್ಕೋಬೋದು. ವೆಬ್ಸೈಟ್ ಲಿಂಕು ಕೊಟ್ಟಿರ್ತೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಏನಾದರೂ ಮಾಹಿತಿ ಇದ್ದರೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ, ಓಕೆನಾ? ಸೊ ಅಲ್ಲಿವರೆಗೂ ವಿಡಿಯೋನ ಕೊನೆಯವರೆಗೂ ನೋಡಿ. ತಮ್ಮೆಲ್ಲರಿಗೂ ಧನ್ಯವಾದಗಳು.